ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. 12 ರಾಶಿ ಚಕ್ರ ಚಿಹ್ನೆಗಳಲ್ಲಿ ಪ್ರತಿಯೊಂದು ರಾಶಿ ಚಕ್ರ ಚಿಹ್ನೆಯು ವಿಶಿಷ್ಟ ಪಾತ್ರ ಮತ್ತು ಗುಣಗಳನ್ನು ಹೊಂದಿದೆ. ಕೆಲವು ತುಂಬ ಶಾಂತವಾಗಿರುತ್ತವೆ, ಇನ್ನು ಕೆಲವು ತುಂಬ ಸಕ್ರಿಯವಾಗಿರುತ್ತವೆ. ಆದಾಗ್ಯೂ ಕೆಲವು ರಾಶಿ ಚಕ್ರ ಚಿಹ್ನೆಗಳು ಜೀವನದಲ್ಲಿ ಹೆಚ್ಚು ತೊಂದರೆಗಳು ಮತ್ತು ಈ ಸವಾಲುಗಳನ್ನು ಎದುರಿಸುತ್ತೆ. ಅಂತಹ ಒಂದು ಸ್ಥಿತಿ ಕುಂಭರಾಶಿ ಮತ್ತು ಅನೇಕ ಕುಂಭರಾಶಿಯ ಜನರು ಮತ್ತು ಅವರ ಕುಟುಂಬ ಸದಸ್ಯರು. ಹಾಗಾಗಿ ಅದೇ ಪ್ರಶ್ನೆಯನ್ನು ಕೇಳ್ತಾನೆ ಇರ್ತಾರೆ ಎಲ್ಲ ರಾಶಿ ಚಕ್ರ ಚಿಹ್ನೆಗಳ ಕುಂಭರಾಶಿಯವರು ಈ ದುಷ್ಟ ಕಣ್ಣಿನಿಂದ ಏಕೆ ಹೆಚ್ಚು ಬಳಲುತ್ತಾರೆ, ಇದರ ಹಿಂದೆ ಏನು ಕಾರಣ ಇದೆ? ಇವೆಲ್ಲ ಕಾರಣ ಮಾತ್ರವಲ್ಲದೆ ಇವರ ಜೀವನ ಶೈಲಿ, ಈ ಮನಸ್ಥಿತಿಯ ಸಂಬಂಧಿಸಿದ ಕಾರಣಗಳು ಕೂಡ ಇವೆ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆಯ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ನಲ್ಲಿ ಹಾಕಿ. ಈ ಕುಂಭರಾಶಿಯವರು ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಬಯಸಿದರೆ ಅವರನ್ನು ಎರಡು ಭಾಗಗಳಾಗಿ ನಾವು ನೋಡ್ತೇವೆ. ಒಂದು ಹೊರಗಿನ ಪ್ರಪಂಚಕ್ಕೆ ಗೋಚರಿಸುತ್ತೆ, ಮತ್ತೊಂದು ಅವರ ಆಂತರಿಕ ಪ್ರಪಂಚ, ಅದು ಎಲ್ಲರಿಗೂ ಅಗೋಚರವಾಗಿರುತ್ತೆ. ಅವರು ಹೊರಗೆ ತುಂಬ ಶಾಂತ ಮತ್ತು ನಿರಾಳವಾಗಿ ಕಾಣ್ತಾರೆ. ಅವರ ಮುಖದಲ್ಲಿ ಯಾವಾಗಲೂ ಸಣ್ಣ ನಗುವಿರುತ್ತೆ. ಸಮಸ್ಯೆ ಎಷ್ಟೇ ದೊಡ್ಡದಾಗಿದ್ದರೂ, ಕೆಲಸದ ಒತ್ತಡವಿದ್ದರೂ ಸಹ ಅವರು ತಮ್ಮ ಜವಾಬ್ದಾರಿಗಳ ವಿಷಯವನ್ನು ಹೊರಗೆ ಬಿಡುವುದೇ ಇಲ್ಲ. ಇದು ಅವರಿಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಅಂದರೆ ಕುಂಭ ರಾಶಿಯವರು ಕಚೇರಿಯಲ್ಲಿ ತೀವ್ರ ಕೆಲಸದ ಒತ್ತಡ ಮತ್ತು ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿರಬಹುದು. ಆದರೆ ಅವರು ಹೊರಗೆ ಸ್ನೇಹಿತರು ಮತ್ತು ಸಂಬಂಧಿಕರನ್ನು ಭೇಟಿಯಾದಾಗ ಏನು ನಡೆಯುತ್ತಿಲ್ಲವೆಂಬಂತೆ ಇವರು ವರ್ತಿಸುತ್ತಾರೆ. ಯಾರಾದರೂ ಅವರನ್ನು ನೀವು ಚೆನ್ನಾಗಿ ಕೆಲಸ ಮಾಡುತ್ತಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳಿದರೆ ಅವರು ನಗುತ್ತಾನೆ ಅವರು ಉತ್ತರವನ್ನು ಕೊಡುತ್ತಾರೆ. ಇದು ಇತರರಿಗೆ ಹೇಗೆ ಅನ್ನಿಸುತ್ತದೆಯೋ ಇಲ್ವೋ, ಅವರ ಜೀವನವು ತುಂಬ ಸರಾಗವಾಗಿ ಸಾಗುತ್ತಿದೆ, ಅವರಿಗೆ ಅದೃಷ್ಟವನ್ನು ಹೊರತುಪಡಿಸಿ ಬೇರೆ ಏನೂ ಇಲ್ಲ, ಅವರಿಗೆ ಯಾವುದೇ ಒಂದು ತೊಂದರೆ ಇಲ್ಲ ಎಂದು ಅವರು ಭಾವಿಸ್ತಾರೆ. ಈ ಆಲೋಚನೆಗೆ ಅಸೂಯೆಗೆ ಕಾರಣವಾಗುತ್ತೆ. ಮಾನವ ಗ್ರಹಿಕೆಯೇ ಕುರುಡುತನಕ್ಕೆ ಮುಖ್ಯ ಕಾರಣ. ನಿಜವಾದ ಸಮಸ್ಯೆ ಎಂದರೆ ಅವರು ಎದುರಿಸುತ್ತಿರುವ ಕಷ್ಟಗಳನ್ನು ಅವರು ತಿಳಿದಿಲ್ಲದ ಕಾರಣ ಅವರ ಜೀವನವು ತುಂಬ ಸುಲಭ ಎಂಬ ಭ್ರಮೆ. ಕುಂಭ ರಾಶಿಯವರು ಸ್ವಾಭಾವಿಕವಾಗಿ ದಯಾಳು ಮತ್ತು ಸಹಾಯಕರು. ಯಾರಾದರೂ ಅವರ ಬಳಿಗೆ ಬಂದು ಸಹಾಯ ಕೇಳಿದರೆ ಅದು ಅವರಿಗೆ ಶಕ್ತಿ ಮೀರಿದ್ದರೂ ಸಹ ಅವರು ಏನಾದರೂ ಮಾಡಲು ಮತ್ತು ಅವರ ಸಮಸ್ಯೆಯನ್ನು ಪರಿಹರಿಸಲು ಪ್ರಯತ್ನಿಸುತ್ತಾರೆ. ಅವರಲ್ಲಿ ಕರುಣೆಯ ಗುಣ ಹೆಚ್ಚು. ಇದರಿಂದಾಗಿ ಅವರಿಗೆ ಸ್ನೇಹಿತರು ಮತ್ತು ಪರಿಚಯಸ್ಥರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಅವರು ಎಲ್ಲರೊಂದಿಗೆ ಬೇಗನೆ ಹೊಂದಿಕೊಳ್ತಾರೆ. 7 ವರ್ಷಗಳ ದಾಟಿದ ಎಲ್ಲರೊಂದಿಗೆ ಅವರು ಸ್ನೇಹಿತರಾಗ್ತಾರೆ. ಆದಾಗ್ಯೂ ಈ ಎಲ್ಲ ಸ್ನೇಹಿತರು ನಿಜವಾಗಿಯೂ ಪ್ರೀತಿಯಿಂದ ಅವರೊಂದಿಗೆ ಇರುವುದಿಲ್ಲ. ಕೆಲವರು ತಮ್ಮ ಸ್ವಂತ ಅಗತ್ಯಗಳಿಗಾಗಿ ಅವರನ್ನು ಸುತ್ತುವರೆದಿರುತ್ತಾರೆ. ಸಮಾಜದಲ್ಲಿ ಅವರನ್ನು ನೋಡುವವರಿಗೆ ಇದು ಹೇಗೆ ಕಾಣಿಸುತ್ತದೆ? ಅವರು ಎಲ್ಲಿಗೆ ಹೋದರೂ ಅವರಿಗೆ 10 ಸ್ನೇಹಿತರು ಇರುತ್ತಾರೆ. ಅವರು ಯಾವಾಗಲೂ 4 ಜನರಿಂದ ಸುತ್ತುವರೆದಿರುತ್ತಾರೆ ಎಂದು ಭಾವಿಸಿದಾಗ ಒಂದು ರೀತಿಯ ಅಸೂಯೆ ಪ್ರಾರಂಭವಾಗುತ್ತೆ. ವಾಸ್ತವವಾಗಿ ಆ ಸ್ನೇಹಿತರು ಅವರಿಗೆ ಸಹಾಯ ಮಾಡದಿದ್ದರೂ ಸಹ. ಅವರು ತಮ್ಮ ಸುತ್ತಲಿನ ಜನರನ್ನು ನೋಡಿದಾಗ ಇತರರು ಅಸೂಯೆ ಅನ್ನೋದು ಪಡ್ತಾರೆ. ಇದು ಅವರ ಬಗ್ಗೆ ಗಮನ ಹರಿಸಲು ಒಂದು ಪ್ರಮುಖ ಕಾರಣವಾಗಿದೆ. ಅವರು ಇನ್ನೊಬ್ಬ ವ್ಯಕ್ತಿ ಎಷ್ಟೇ ಕೆಟ್ಟವನಾಗಿದ್ದರೂ ಅವರಲ್ಲಿ ಏನನ್ನೂ ಹೇಳದಿರುವವರಿಗೆ ಅವರು ಒಳ್ಳೆಯವರು ಎಂದು ಭಾವಿಸುವ ಈ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಈ ಒಳ್ಳೆಯತನವು ಕೆಲವೊಮ್ಮೆ ಅವರಿಗೆ ಸಮಸ್ಯೆ ಅನ್ನೋದು ಉಂಟಾಗುತ್ತೆ. ಈ ಕುಂಭರಾಶಿಯ ಅಧಿಪತಿ ಬಂದು ಈ ಶನಿ ಭಗವಾನರು. ಶನಿ ಭಗವಾನರ ಈ ಕರ್ಮ ಮತ್ತು ಕಾನೂನಿನ ದೇವರು ಎಂದು ಕರೆಯುತ್ತೇವೆ. ಅವನ ಪ್ರಭಾವದಿಂದ ಉಂಟಾಗುವ ಯಾವುದೇ ಒಂದು ಸಮಸ್ಯೆ ತಕ್ಷಣ ಬಂದು ಹೋಗೋದಲ್ಲ. ಅದರ ಪರಿಣಾಮ ಬಹಳ ಕಾಲ ಇರುತ್ತೆ. ಶನಿದೇವ ಪರೀಕ್ಷೆ ಮಾಡಿದರೆ ಅದು ಬಹಳ ಕಾಲ ಇರುತ್ತೆ. ಆದ ಕಾರಣ ಕುಂಭ ರಾಶಿಯ ಮೇಲೆ ಮಾನವನ ಕಣ್ಣು ಒಮ್ಮೆ ಬಿದ್ದರೂ ಅಥವಾ ಅವರ ಸುತ್ತಮುತ್ತಲಿನಲ್ಲಿ ಆಳುವುದು ಅವರನ್ನು ಬಾಧಿಸಿದರೂ ಅದು ಅವರನ್ನು ಹಲವು ದಿನಗಳವರೆಗೆ ಕಾಡ್ತಾನೆ ಇರುತ್ತೆ. ಈ ಸಣ್ಣ ಸಮಸ್ಯೆ ಕೂಡ ದೊಡ್ಡದಾಗಿ ದೀರ್ಘಕಾಲದವರೆಗೆ ಅವರನ್ನು ಕಾಡುತ್ತೆ. ಅದನ್ನು ಆಳಲು ಬಹಳ ಸಮಯ ಅನ್ನೋದು ಇಲ್ಲಿ ಬೇಕಾಗುತ್ತೆ. ಈ ಕುಂಭರಾಶಿಯ ಮೇಲೆ ಕೆಟ್ಟ ಕಣ್ಣು ಬಿದ್ದಾಗ ಅವರು ಕೆಲವು ವಿಶೇಷ ಲಕ್ಷಣಗಳನ್ನು ತೋರಿಸ್ತಾರೆ. ಆರೋಗ್ಯದ ಕ್ಷೀಣತೆ ಎಂದರೆ ಯಾವುದೇ ಆಂತರಿಕ ಕಾಯಿಲೆ ಇಲ್ಲದಿದ್ದರೂ ನೀವು ವೈದ್ಯರ ಬಳಿಗೆ ಹೋದಾಗ ಎಲ್ಲ ವರದಿಗಳು ಸಾಮಾನ್ಯವಾಗಿರುತ್ತವೆ. ಕೆಲವು ಅಪರಿಚಿತ ನೋವುಗಳು ಮತ್ತು ಆಯಾಸ ಅನ್ನೋದು ಬರುತ್ತೆ. ಯಾವುದೇ ಕೆಲಸದ ಮೇಲೆ ಗಮನ ಹರಿಸಲು ಸಾಧ್ಯವಾಗದಿರುವುದು ಯಾವಾಗಲೂ ಒತ್ತಡ ಮತ್ತು ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದಾಗ ಅದು ಮಧ್ಯದಲ್ಲಿ ನಿಂತು ಹೋಗುತ್ತೆ ಅಥವಾ ಅದನ್ನು ಪ್ರಾರಂಭಿಸಲು ನೀವು ಹಲವು ಅಡೆತಡೆಗಳನ್ನು ಎದುರಿಸುತ್ತೀರಿ. ನೀವು ಅದನ್ನು ಮತ್ತೆ ಮತ್ತೆ ಮಾಡಬೇಕು. ತಲೆನೋವು, ರಾತ್ರಿಯಲ್ಲಿ ಸರಿಯಾಗಿ ಉಸಿರಾಡಲು ತೊಂದರೆ, ಸರಿಯಾಗಿ ತಿನ್ನದಿರುವುದು, ಈ ಸಣ್ಣ ಅಪಘಾತಗಳು ಕೂಡ ದೃಷ್ಟಿದೋಷದ ಪರಿಣಾಮಗಳೇ. ಕುಂಭರಾಶಿಯವರು ಈ ಆಧುನಿಕ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಎದ್ದು ಕಾಣಲು ತುಂಬ ವೇಗವಾಗಿ ಓಡ್ತಾರೆ. ತಡರಾತ್ರಿ ಮಲಗುವುದು, ಸಮಯಕ್ಕೆ ಸರಿಯಾಗಿ ಊಟ ಮಾಡದಿರುವುದು, ಕೆಲವೊಮ್ಮೆ ಊಟವನ್ನೇ ಮಾಡದಿರುವುದು, ಅವರು ಅಂತಹ ಕೆಲಸಗಳನ್ನು ಮಾಡ್ತಾರೆ. ಎಲ್ಲದರಲ್ಲಿಯೂ ಮುಂದೆ ಇರಬೇಕು, ಎಲ್ಲವನ್ನ ಸಾಧಿಸುವ ಅನ್ವೇಷಣೆಯಲ್ಲಿ ಅವರು ತಮ್ಮ ಆರೋಗ್ಯದ ಬಗ್ಗೆ ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾರೆ. ಈ ಕೆಟ್ಟ ಅಭ್ಯಾಸಗಳಿಂದ ಅವರ ದೇಹವು ಕ್ರಮೇಣ ದುರ್ಬಲಗೊಳ್ಳುತ್ತೆ. ಅವರು ದುರ್ಬಲರಾದಾಗ ಸಣ್ಣ ನಕಾರಾತ್ಮಕ ಶಕ್ತಿಯೂ ಸಹ ಅವರ ಮೇಲೆ ದೊಡ್ಡ ಪರಿಣಾಮ ಅನ್ನೋದು ಬೀರುತ್ತೆ. ಅದಕ್ಕಾಗಿಯೇ ಸಣ್ಣದು ಕೂಡ ಅವರಿಗೆ ದೊಡ್ಡ ಆರೋಗ್ಯದ ಸಮಸ್ಯೆ ಅನ್ನೋದು ಆಗುತ್ತೆ. ಕುಂಭರಾಶಿಯವರು ಯಾವುದೇ ಕೆಲಸವನ್ನು ತಾವೇ ಮಾಡಬಹುದು ಎಂಬ ಬಲವಾದ ದೃಢ ಸಂಕಲ್ಪ ಮತ್ತು ಆತ್ಮವಿಶ್ವಾಸವನ್ನು ಹೊಂದಿದ್ದಾರೆ.
ಅದನ್ನು ಮಾಡಿದರೆ ಮಾತ್ರ ಅದು ಪರಿಪೂರ್ಣವಾಗುತ್ತೆ ಎಂಬ ಬಲವಾದ ದೃಢ ಸಂಕಲ್ಪ ಮತ್ತು ಆತ್ಮವಿಶ್ವಾಸವನ್ನು ಅವರು ಹೊಂದಿದ್ದಾರೆ. ಇದು ಒಳ್ಳೆಯ ಗುರಿಯಾಗಿದ್ದರೂ ಹೊರಗಿನವರಿಗೆ ಇದು ದುರಹಂಕಾರ ಮತ್ತು ಅತಿಯಾದ ಆತ್ಮವಿಶ್ವಾಸದಂತೆ ಕಾಣುತ್ತೆ. ಇದರಿಂದಾಗಿಯೂ ಸಹ ಅವರು ವಿರೋಧಿಸಲ್ಪಡುವ, ಅಸೂಯೆಪಡುವ ಮತ್ತು ದುರದೃಷ್ಟವನ್ನು ಹೊಂದುವ ಸಾಧ್ಯತೆ ಹೆಚ್ಚು. ಮನೆಯಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಅವರು ಮುಂಭಾಗದಿಂದ ಮುನ್ನಡೆಸುತ್ತಾರೆ. ಯಾವಾಗಲೂ ಏನಾದರೂ ಮಾಡ್ತಾನೆ ಇರ್ತಾರೆ. ಈ ದಣಿವರಿಯದೆ ತಿರುಗಾಡುತ್ತಾರೆ. ಇದನ್ನು ನೋಡುವವರು ಅವರು ನಿಜವಾಗಿಯೂ ದಣಿದಿದ್ದಾರೆ ಎಂದು, ಅವರು ಎಷ್ಟು ಶಕ್ತಿಶಾಲಿಗಳಾಗಿದ್ದಾರೆ ಎಂದು ಆಶ್ಚರ್ಯ ಪಡ್ತಾರೆ. ಅದು ಕೂಡ ವಿಪತ್ತಾಗುತ್ತೆ. ಈ ಕುಂಭರಾಶಿಯವರ ಮತ್ತೊಂದು ಪ್ರಮುಖ ಲಕ್ಷಣ ಅಂತ ಅಂದರೆ ಅವರಿಗೆ ಸಣ್ಣ ಯಶಸ್ಸು ಸಿಕ್ಕಿದಾಗ ಆಗುವ ಸಂತೋಷವನ್ನು ಸಹಿಸಲು ಸಾಧ್ಯವಿಲ್ಲ. ತಮ್ಮ ಸುತ್ತಲಿನ ಎಲ್ಲರಿಗೆ ಅವರು ತಮ್ಮದು ಎಂದು ಹೇಳುತ್ತಾರೆ. ಆದರೆ ಆ ಯಶಸ್ಸಿನ ಹಿಂದಿನ ಕಠಿಣ ಪರಿಶ್ರಮ ಮತ್ತು ಶ್ರಮ ಅವರು ಯಾರೊಂದಿಗೂ ಹಂಚಿಕೊಳ್ಳೋದೇ ಇಲ್ಲ. ಇತರರ ಮನಸ್ಸಿನಲ್ಲಿ ಒಂದು ಅನಿಸಿಕೆ ಅನ್ನೋದು ಮೂಡಿಸುತ್ತೆ, ಈ ವ್ಯಕ್ತಿ ಕಷ್ಟಪಟ್ಟು ಕೆಲಸ ಮಾಡಿಲ್ಲ, ಅವರು ಅದೃಷ್ಟವಂತರು ಅಥವಾ ಯಾರಾದರೂ ಅವರಿಗೆ ಸಹಾಯ ಮಾಡಿದ್ದರಿಂದ ಅವರು ಯಶಸ್ವಿಯಾದರು, ಅದಕ್ಕಾಗಿ ಅವರು ಈ ಮಟ್ಟವನ್ನು ತಲುಪಿದ್ದಾರೆ ಎಂದು ಅವರು ಭಾವಿಸ್ತಾರೆ. ಈ ರೀತಿಯ ತಪ್ಪು ಅಭಿಪ್ರಾಯಗಳು ತಮ್ಮ ಯಶಸ್ಸನ್ನು ನಾಡುವುದರಿಂದ ಉಂಟಾಗುವ ಅಸೂಯೆಯೊಂದಿಗೆ ಸಂಯೋಜಿಸುವುದು. ಅವರು ಗಂಭೀರ ನ್ಯೂನತೆ ಆಗ್ತಾರೆ. ಅವರು ತಮ್ಮ ಯಶಸ್ಸನ್ನು ಎಲ್ಲರೊಂದಿಗೆ ಹಂಚಿಕೊಳ್ತಾರೆ, ಆದರೆ ಅವರು ತಮ್ಮ ನೋವನ್ನು ಯಾರೊಂದಿಗೂ ಹಂಚಿಕೊಳ್ಳೋದೇ ಇಲ್ಲ. ಅವರು ತಮ್ಮ ಕುಟುಂಬ ಸದಸ್ಯರಿಗೆ ತಮ್ಮ ಚಿಂತೆ ಮತ್ತು ಈ ಕಳವಳಗಳ ಬಗ್ಗೆ ಹೇಳುವುದೇ ಇಲ್ಲ. ಈ ಒಳಗೆ ಕುದಿಯುತ್ತಿದ್ದಾರೆ. ಅವರು ಒಬ್ಬಂಟಿಯಾಗಿ ಕುಳಿತು ಬಳಲ್ತಾರೆ. ಆದರೆ ಅವರ ಬಾಯಿ ತೆರೆದು ನಾನು ಈ ಸಮಸ್ಯೆಯಿಂದ ಬಳಲುತ್ತಿದ್ದೇನೆ ಎಂದು ಹೇಳುತ್ತಾರೆ. ವಾದವನ್ನು ಹಂಚಿಕೊಳ್ಳದ ಕಾರಣ ಅದು ಒಳಗೆ ನಕಾರಾತ್ಮಕ ಶಕ್ತಿಯಾಗಿ ಸಂಗ್ರಹವಾಗುತ್ತೆ. ಇದು ಅವರ ಆರೋಗ್ಯ ಮತ್ತು ಮಾನಸಿಕ ಶಾಂತಿಯನ್ನು ಹಾಳು ಮಾಡುತ್ತೆ. ಹೊರಗಿನವರಿಗೆ ಅವರು ಯಾವಾಗಲೂ ನಗುವಂತೆ ಕಾಣುವುದರಿಂದ ಅವರಿಗೆ ನಿಜವಾದ ತೊಂದರೆಗಳಿಲ್ಲ, ತಮಗೆ ಯಾವುದೇ ಸಂಕಟವಿಲ್ಲ ಎಂದು ಅವರು ಭಾವಿಸ್ತಾರೆ. ಕೋಪಗೊಳ್ಳಲು ಇದು ಕೂಡ ಒಂದು ಕಾರಣ. ಸೂರ್ಯನ ಪ್ರಭಾವ ಹೊಂದಿರುವ ಈ ಮಕರ ರಾಶಿಯವರಲ್ಲೂ ಈ ಲಕ್ಷಣಗಳೇ ಕಂಡುಬರುತ್ತೆ. ಈ ಸಮಸ್ಯೆಯನ್ನು ಹೇಗೆ ತೊಡೆದು ಹಾಕುವುದು? ಈ ಮಾನವ ಕಣ್ಣಿನ ಪರಿಣಾಮವನ್ನು ಹೇಗೆ ಕಡಿಮೆ ಮಾಡುವುದು? ಕೆಲವು ಸುಲಭ ಪರಿಹಾರಗಳಿವೆ. ಈಗ ಅವುಗಳ ಬಗ್ಗೆ ವಿವರವಾಗಿ ನಾವು ನೋಡೋಣ. ಶನಿದೇವರ ಪೂಜೆ. ಪ್ರತಿ ಶನಿವಾರ ಮನೆಯಲ್ಲಿ ಕಪ್ಪು ಎಳ್ಳೆಣ್ಣೆಯಿಂದ ದೀಪ ಹಚ್ಚುವುದು ತುಂಬಾ ಒಳ್ಳೆಯದು. ಅದಲ್ಲದೆ ಪ್ರತಿದಿನ ಸಾಧ್ಯವಾದಷ್ಟು ಬಾರಿ, ಕನಿಷ್ಠ 3 ಅಥವಾ 11 ಬಾರಿ ನೀವು ಈ ಸ್ತೋತ್ರಗಳನ್ನು ಪಠಿಸುವುದು ನಕಾರಾತ್ಮಕ ಶಕ್ತಿಯ ಪರಿಣಾಮವನ್ನು ಕಡಿಮೆ ಮಾಡುತ್ತೆ. ಈ ರವಿ ವೃಕ್ಷ ಪ್ರದಕ್ಷಿಣೆ ಶನಿವಾರ ಅಂದರೆ ನೀವು ಆದಷ್ಟು ಈ ಆಲದ ಮರವನ್ನು ಪ್ರದಕ್ಷಿಣೆ ಮಾಡುವುದರಿಂದ ನಿಮ್ಮ ಎಲ್ಲ ಕಷ್ಟಗಳಿಗೂ ಒಂದು ನಿರ್ಮೂಲನೆ ಅನ್ನೋದು, ಕೊನೆ ಅನ್ನೋದು ಗೊಳ್ಳುತ್ತೆ.
ನಿಮ್ಮ ತಾಳ್ಮೆಗೆ ಅನುಗುಣವಾಗಿ ನೀವು ಎಷ್ಟು ಬೇಕಾದರೂ ಪ್ರದಕ್ಷಿಣೆ ಹಾಕಬಹುದು. ಈ ಕುಂಭರಾಶಿಯಲ್ಲಿ ಜನಿಸಿದ ಎಲ್ಲರಿಗೂ ಅದೃಷ್ಟ ರತ್ನ ಬಂದು ನೀಲಮಣಿ. ಅಂದರೆ ನೀವು ನೀಲಿ ಹರಳಿನ ಈ ಉಂಗುರವನ್ನು ಧರಿಸುವುದರಿಂದ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಚಿನ್ನದ್ದೇ ಹಾಕಬೇಕು ಅಂತ ಏನಿಲ್ಲ, ನೀವು ಈ ಬೆಳ್ಳಿ ಉಂಗುರವನ್ನಾದರೂ ಆದಷ್ಟು ಧರಿಸಿ. ನೀವು ಧರಿಸುವುದರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಅನ್ನೋದು ಮಾಡುತ್ತೆ. ಇದು ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ಅನ್ನೋದು ನೀಡುತ್ತೆ. ಈ ದುಷ್ಟಶಕ್ತಿ, ಕಣ್ಣು, ಮಾಟ, ಮಂತ್ರ, ದೋಷ ಮತ್ತು ಈ ದೋಷಗಳಂತಹ ನಕಾರಾತ್ಮಕ ಶಕ್ತಿಗಳ ಪರಿಣಾಮಗಳನ್ನು ಗಮನಿಸಿದಾಗ ಕಡಿಮೆ ಅನ್ನೋದು ಮಾಡುತ್ತೆ. ಇದು ರಕ್ಷಣಾತ್ಮಕ ಗುರಿಯಾಗಿ ಕಾರ್ಯ ಅನ್ನೋದು ನಿರ್ವಹಿಸುತ್ತೆ. ವಿಶೇಷವಾಗಿ ಕುಂಭರಾಶಿಯವರು ತಮ್ಮ ನೋವನ್ನು ವಿಶ್ವಾಸಾರ್ಹ ಸ್ನೇಹಿತರು ಮತ್ತು ಈ ಕುಟುಂಬ ಸದಸ್ಯರೊಂದಿಗೆ ಹಂಚಿಕೊಳ್ಬೇಕು. ಎಲ್ಲ ಜವಾಬ್ದಾರಿಯನ್ನು ತಮ್ಮ ಮೇಲೆ ಅವರು ತೆಗೆದುಕೊಳ್ಬಾರ್ದು. ಇತರರಿಂದ ಸಹಾಯವನ್ನು ಅವರು ತೆಗೆದುಕೊಳ್ಬೇಕು. ನಿಮ್ಮ ಯಶಸ್ಸನ್ನು ಹಂಚಿಕೊಳ್ಳುವಾಗ ಅದರ ಹಿಂದಿನ ಕಷ್ಟದ ಬಗ್ಗೆ ಇತರರಿಗೂ ತಿಳಿಸುವುದು ಸಹ ಅವರಿಗೆ ಸಹಾಯ ಅನ್ನೋದು ಮಾಡುತ್ತೆ. ನಿಮ್ಮ ಬಗ್ಗೆ ಗೌರವ ಅನ್ನೋದು ಹೆಚ್ಚಾಗುತ್ತೆ, ಅಸೂಯೆ ಅಲ್ಲ. ಈ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡು ದೇವರನ್ನು ಪೂಜಿಸುವುದರಿಂದ ಕುಂಭರಾಶಿಯವರು ಮಾನವನ ನೋಟದ ಹಿಡಿತದಿಂದ ಪಾರಾಗಿ ಶಾಂತಿಯುತ ಮತ್ತು ಯಶಸ್ವಿ ಜೀವನವನ್ನು ನಡೆಸ್ತಾರೆ. ಆದಷ್ಟು ನೀವು ಜಾಗ್ರತೆಯಿಂದ ಇರುವುದು ಉತ್ತಮ. ಮತ್ತು ಈ ಆಹಾರದ ವಿಷಯದಲ್ಲೂ ಕೂಡ ನೋಡೋದಾದರೆ ನೀವು ಈ ತುಂಬ ಹಸಿರು ಪದಾರ್ಥ ಅಂದರೆ ಈ ಸೊಪ್ಪು, ತರಕಾರಿಗಳು ಇದನ್ನು ನೀವು ಸೇವಿಸೋದ್ರಿಂದ ನಿಮಗೆ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ. ಹಾಗೆಯೇ ನೀವು ಎಲ್ಲ ಕೆಲಸದಲ್ಲಿ ಯಶಸ್ಸು ಸಿಗಬೇಕು ಅನ್ನೋದಾದರೆ ಆದಷ್ಟು ಶನಿವಾರದ ದಿನದಂದು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ನೀವು ಈ ತೈಲಾಭಿಷೇಕ ಮತ್ತು ಎಳ್ಳು ಎಣ್ಣೆಯ ದೀಪ ಬತ್ತಿಗಳನ್ನು ಹಚ್ಚಿ ಬರೋದ್ರಿಂದ ಮತ್ತು ಈ ಎಳ್ಳಿನಿಂದ ಮಾಡಿದ ತಿಂಡಿಗಳನ್ನು ಭಕ್ತಾದಿಗಳಿಗೆ ಕೊಡೋದ್ರಿಂದ ನಿಮ್ಮ ಜೀವನದಲ್ಲಿ ಇರುವ ಈ ಸಾಡೆ ಸಾತಿ ಮತ್ತು ಈ ಅರ್ಧಾಷ್ಟಮ ಶನಿ ಎಲ್ಲವೂ ಕೂಡ ನಿಮಗೆ ಕಡಿಮೆಯಾಗ್ತಾ ಹೋಗುತ್ತೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ಕಾಣ್ತೀರಾ. ಈ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ನೀವು ಈ ಏಳಿಗೆ ಅನ್ನೋದು ಕಾಣ್ತಾ ಹೋಗ್ತೀರಾ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.